ನಮಸ್ತೆ ವೀಕ್ಷಕರೇ, ವೈರಲ್ ಆಯಿತು Meghana Raj ಪ್ರೇರಣಾ ಫೋಟೋ. ಸರ್ಜಾ ಕುಟುಂಬದ ಸೊಸೆಯಂದಿರು ಒಟ್ಟಿಗೆ ಇರೋದು ನೋಡಿ ಅಭಿಮಾನಿಗಳು ಶಾಕ್. ಕನ್ನಡ ಚಿತ್ರರಂಗದ ಮುದ್ದು ಮುಖದ ಚೆಲುವೆ Meghana Raj ಮತ್ತು ಆಕ್ಷನ್ ಪ್ರಿನ್ಸ್ Dhruva Sarja ಪತ್ನಿ ಪ್ರೇರಣಾ ಒಟ್ಟಾಗಿ ಕಾಣಿಸಿಕೊಂಡಿರುವ ಫೋಟೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗುತ್ತಿದೆ. ಬೆಂಗಳೂರಿನ ಐಷಾರಾಮಿ ಹೋಟೆಲ್ ಕೆಫೆಯಲ್ಲಿ Meghana Raj ಮತ್ತು ಪ್ರೇರಣಾ ಸಮಯ ಕಳೆದಿದ್ದಾರೆ. ಮಕ್ಕಳಿಲ್ಲದೆ ಇಬ್ಬರು ಟೆನ್ಷನ್ ಫ್ರೀ ಆಗಿ ಹರಟೆ ಹೊಡೆದಿದ್ದಾರೆ. ಹೋಟೆಲ್ನಲ್ಲಿ ಸೇವಿಸಿರುವ ಯಮ್ಮಿ ಯಮ್ಮಿ ಕೇಕ್ ಫೋಟೋವನ್ನು ಮೇಘನಾ ಅಪ್ಲೋಡ್ ಮಾಡಿದ್ದಾರೆ. ಅಲ್ಲದೆ ಪ್ರೇರಣಾ ಸಹೋದರಿ ಆಗಿರುವ ಪ್ರಾರ್ಥನಾಳನ್ನು ಮಿಸ್ ಮಾಡಿಕೊಳ್ಳುತ್ತಿರುವುದಾಗಿ ಬರೆದುಕೊಂಡಿದ್ದಾರೆ. ಕೆಂಪು ಟೀ ಶರ್ಟ್ಗೆ ಬ್ಲ್ಯಾಕ್ ಪ್ಯಾಂಟ್ ಮತ್ತು ಬ್ಲ್ಯಾಕ್ ಜಾಕೆಟ್ನಲ್ಲಿ ಮೇಘನಾ ಕಾಣಿಸಿಕೊಂಡರೆ, ಫುಲ್ ಬ್ಲ್ಯಾಕ್ ಆ್ಯಂಡ್ ಬ್ಲ್ಯಾಕ್ ಔಟ್ಫಿಟ್ನಲ್ಲಿ ಪ್ರೇರಣಾ ಮಿಂಚಿದ್ದಾರೆ. ಇಬ್ಬರು ಒಟ್ಟಿಗೆ ಇರುವ ಫೋಟೋ ಸಖತ್ ವೈರಲ್ ಆಗುತ್ತಿದೆ. ಬೆಂಗಳೂರಿನ ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಲ್ಲಿ ಶಿಕ್ಷಕಿಯಾಗಿ ಪ್ರೇರಣಾ ಕೆಲಸ ಮಾಡುತ್ತಿದ್ದಾರೆ. ಪುತ್ರಿ ರುದ್ರಾಕ್ಷಿ ಮತ್ತು ಪುತ್ರ ಹಯಗ್ರೀವ್ ಹುಟ್ಟಿದ ಮೇಲೆ ಸಣ್ಣದೊಂದು ಬ್ರೇಕ್ ತೆಗೆದುಕೊಂಡಿದ್ದರು. ರಾಯನ್ಗೆ ವರ್ಷ ತುಂಬುತ್ತಿದ್ದಂತೆ Meghana Raj ಕೂಡ ಕಮ್ಬ್ಯಾಕ್ ಮಾಡಿದ್ದರು. ರಿಯಾಲಿಟಿ ಶೋಗಳಲ್ಲಿ ತೀರ್ಪು ನೀಡುತ್ತಾ ಹಾಗೆ ಬಿಗ್ ಪ್ರಾಜೆಕ್ಟ್ ಸಿನಿಮಾಗಳಿಗೆ ಸಹಿ ಮಾಡಿದ್ದಾರೆ. Dhruva Sarja ಮತ್ತು ಪ್ರೇರಣಾ ಮದುವೆಯಾಗಿ ಎಂಟ್ರಿ ಕೊಟ್ಟ ಮರುದಿನವೇ ಮೇಘನಾ ಮತ್ತು ಪ್ರೇರಣಾ ಸುತ್ತಾಡಲು ಹೊರ ಹೋಗಿದ್ದರು. ತುಂಬಾ ಹಿಂದೆ ಈ ಫೋಟೋ ಕೂಡ ಸಖತ್ ವೈರಲ್ ಆಗಿತ್ತು.